Hi friends, welcome to my YouTube channel. ಸ್ನೇಹಿತರೆ, ಈ ಒಂದು ಚಾನಲನ್ನು ನೀವು ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ನಿಮ್ಮಲ್ಲಿ ಸಾಕಷ್ಟು ಹಣವಿದ್ದು ಅಂತಹ ಹಣವನ್ನು ಬೇರೆ ಬೇರೆ ಸ್ಕೀಮ್ನಲ್ಲಿ ಇನ್ವೆಸ್ಟ್ ಮಾಡಲು ನೀವು ಬ್ಯಾಂಕಿಗೆ ಹೋಗುತ್ತಿದ್ದರೆ ಅಥವಾ ಅಂತಹ ಒಂದು ಹಣವನ್ನು ಫಿಕ್ಸ್ಡ್ ಡಿಪಾಸಿಟ್ ಮಾಡಲು ಇಚ್ಛಿಸಿದರೆ, ದಯವಿಟ್ಟು ನೀವು ಮೊದಲು ನಿಮ್ಮ ಹಣವನ್ನು ಅಂಚೆ ಕಚೇರಿಯ ಸಾವರಿನ್ ಗೋಲ್ಡ್ ಬಾಂಡ್ನಲ್ಲಿ ಇನ್ವೆಸ್ಟ್ ಮಾಡಿ. ಏಕೆಂದರೆ ಅಂಚೆ ಕಚೇರಿಯಲ್ಲಿ ನೀವು ಹಣವನ್ನು ಇನ್ವೆಸ್ಟ್ ಮಾಡಿದರೆ ಸುರಕ್ಷತೆಯ ಜೊತೆಗೆ ಒಂದು ಒಳ್ಳೆಯ ಲಾಭವನ್ನು ನೀವು ಪಡೆದುಕೊಳ್ಳಬಹುದು. ಹಾಗಾದರೆ ಅಂಚೆ ಕಚೇರಿಯ ಸಾವರಿನ್ ಗೋಲ್ಡ್ ಬಾಂಡ್ ಅಂದರೆ ಏನು, ಈ ಒಂದು ಯೋಜನೆಯ ಲಾಭವೇನು, ಈ ಒಂದು ಯೋಜನೆಯಲ್ಲಿ ನಮಗೆ ಅಂಚೆ ಕಚೇರಿಯಿಂದ ಗೋಲ್ಡ್ ಸಿಗುತ್ತಾ, ಈ ಯೋಜನೆಯ ಅವಧಿ ಏನು, ಅದೇ ರೀತಿ ಬಡ್ಡಿ ದರ ಏನು, ಅಲ್ಲದೆ ಅಂಚೆ ಕಚೇರಿಯಲ್ಲಿ ಏಕೆ ಬಾಂಡನ್ನು ತೆಗೆದುಕೊಳ್ಬೇಕು, ಬಂಗಾರವನ್ನೇ ತೆಗೆದುಕೊಳ್ಬೋದಲ್ವ, ಇಂತಹ ಹತ್ತಾರು ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ಉತ್ತರವನ್ನು ತಿಳ್ಕೋಬಹುದು. ಸ್ನೇಹಿತರೆ, ಮೊದಲು ಅಂಚೆ ಕಚೇರಿಯ ಗೋಲ್ಡ್ ಬಾಂಡ್ ಅಂದರೆ ಏನು ಅನ್ನೋದನ್ನು ನೋಡೋಣ. ಗೋಲ್ಡ್ ಬಾಂಡ್ ಅಂದರೆ ಸ್ನೇಹಿತರೆ, ಅಂಚೆ ಕಚೇರಿಯಲ್ಲಿ ಬಂಗಾರದ ಖರೀದಿಯ ಬದಲಾಗಿ ಅದೇ ಬೆಲೆಯ ಬಂಗಾರದ ಬಾಂಡನ್ನು ಗ್ರಾಹಕರಿಗೆ ನೀಡುವ ಒಂದು ಯೋಜನೆಯೇ sovereign gold bond. ಸ್ನೇಹಿತರೆ, ಅಂಚೆ ಕಚೇರಿಯು ಸಾರ್ವಜನಿಕರಿಗಾಗಿ ಸಾರ್ವಭೌಮ ಚಿನ್ನದ ಬಾಂಡ್ ಯೋಜನೆಯನ್ನು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿಯ ಮೂರನೇ ಹಂತವಾಗಿ ದಿನಾಂಕ ಹದಿನಾ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರು ಸೋಮವಾರದಿಂದ ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರ ಶುಕ್ರವಾರದವರೆಗೆ ಖರೀದಿಸಲು ಅವಕಾಶವನ್ನು ನೀಡಿದೆ. ಸ್ನೇಹಿತರೆ, ನೀವು ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರ ಒಂದು ಅವಧಿಯಲ್ಲಿ ನೀವು ಅಂಚೆ ಕಚೇರಿಯಲ್ಲಿ ಬಂಗಾರದ ಬಾಂಡನ್ನು ಖರೀದಿಸಬಹುದು. ಸ್ನೇಹಿತರೆ, ಈ ಒಂದು ಸಾವರಿನ್ ಗೋಲ್ಡ್ ಬಾಂಡನ್ನು ಕೇಂದ್ರ ಸರ್ಕಾರದ ಪರವಾಗಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ನೀಡುತ್ತದೆ. ಈ ಒಂದು ಯೋಜನೆಯಿಂದಾಗಿ ಭಾರತಕ್ಕೆ ಬರುವ ಚಿನ್ನದ ಮೇಲೆ, ಅಂದರೆ ಗೋಲ್ಡಿನ ಮೇಲೆ ನಿಯಂತ್ರಣವನ್ನು ತರುವುದು ಸರ್ಕಾರದ ಒಂದು ಉದ್ದೇಶ. ಹಾಗಾದರೆ ಈ ಯೋಜನೆಯಲ್ಲಿ ಬಾಂಡ್ ಖರೀದಿಸಲು ಸದ್ಯದ ಬಂಗಾರದ ರೇಟು ಏನಿದೆ ಅನ್ನೋದನ್ನು ನೋಡೋದಾದರೆ, ಸರ್ಕಾರ ಸದ್ಯ ಒಂದು ಗ್ರಾಮ್ ಬಂಗಾರಕ್ಕೆ ಆರು ಸಾವಿರದ ಒಂದು ನೂರ ತೊಂಬತ್ತೊಂಬತ್ತು ರೂಪಾಯಿಯನ್ನು ನಿರ್ಧರಿಸಿದೆ. ಸ್ನೇಹಿತರೆ, ಅಂಚೆ ಕಚೇರಿಯು ಜಾರಿಗೆ ತಂದಿರತಕ್ಕಂತಹ ಸಾವರಿನ್ ಗೋಲ್ಡ್ ಬಾಂಡಿನ ವೈಶಿಷ್ಟ್ಯತೆಗಳನ್ನು ನಾವು ನೋಡೋದಾದರೆ, ಈ ಒಂದು ಯೋಜನೆಯಲ್ಲಿ ಇನ್ವೆಸ್ಟ್ ಮಾಡಿದ ಹಣಕ್ಕೆ ವಾರ್ಷಿಕವಾಗಿ ಎರಡು ಪಾಯಿಂಟ್ ಫೈರಷ್ಟು ಬಡ್ಡಿ ದರವನ್ನು ಪಡೆದುಕೊಳ್ಳಬಹುದು. ಈ ಒಂದು ಯೋಜನೆಯ ಅವಧಿ ಎಂಟು ವರ್ಷಗಳು. ಸ್ನೇಹಿತರೆ, ಈ ಒಂದು ಸಾವರಿನ್ ಗೋಲ್ಡ್ ಬಾಂಡ್ನಲ್ಲಿ ಹಣವನ್ನು ಇನ್ವೆಸ್ಟ್ ಮಾಡಿದರೆ ಎಂಟು ವರ್ಷಗಳ ಅವಧಿಯಲ್ಲಿ ನಿಮ್ಮ ಹಣ ದುಪ್ಪಟ್ಟು ಅಥವಾ ಮೂರು ಪಸ್ಟ್ ಮೂರು ಪಟ್ಟಿನಷ್ಟು ಜಾಸ್ತಿ ಆಗುತ್ತೆ.
ಈ ಒಂದು ಯೋಜನೆಯಲ್ಲಿ ಒಬ್ಬ ವ್ಯಕ್ತಿ ವೈಯಕ್ತಿಕವಾಗಿ ಕನಿಷ್ಠ ಒಂದು ಗ್ರಾಮ್ನಿಂದ ಗರಿಷ್ಠ ನಾಲ್ಕು ಕೆ ಜಿಯವರೆಗೆ ಬಂಗಾರವನ್ನು ಖರೀದಿಸಬಹುದು. ಅದೇ ರೀತಿ ಅವಿಭಕ್ತ ಕುಟುಂಬದವರಿಗೂ ಸಹ ಇದೇ ಮಿತಿಯಲ್ಲಿ ಬಂಗಾರವನ್ನು ಖರೀದಿಸಬಹುದು. ಅಂದರೆ ಅಪ್ ಟು ನಾಲ್ಕು ಕೆ ಜಿಯವರೆಗೆ ಗೋಲ್ಡ್ ಬಾಂಡನ್ನು ಖರೀದಿಸಬಹುದು. ಇನ್ನು ಟ್ರಸ್ಟು ಅಥವಾ ಚಾರಿಟೇಬಲ್ ಸಂಸ್ಥೆಗಳಿಗೆ ಈ ಒಂದು ಯೋಜನೆಯಲ್ಲಿ ಗರಿಷ್ಠ ಇಪ್ಪತ್ತು ಕೆ ಜಿಯವರೆಗೆ ಬಂಗಾರವನ್ನು ಖರೀದಿಸಲು ಸರ್ಕಾರ ಅವಕಾಶವನ್ನು ನೀಡಿದೆ. ಅದೇ ರೀತಿ ಈ ಒಂದು ಯೋಜನೆಯಲ್ಲಿ ಹಣವನ್ನು ಹೂಡಿಕೆ ಮಾಡೋದರಿಂದ ಯಾವುದೇ ಮೋಸ ಆಗಲಿ ಅಥವಾ ನಷ್ಟವಾಗಲಿ ಆಗುವುದಿಲ್ಲ. ನಿಮ್ಮ ಹಣ ಸುರಕ್ಷಿತವಾಗಿ ಇರುತ್ತದೆ. ಸ್ನೇಹಿತರೆ, ನೀವು ಕೇಳ್ಬೋದು, ಅವಧಿ ಎಂಟು ವರ್ಷ ಆದರೆ ಬಹಳ ವರ್ಷ ಆಗುತ್ತದೆ ಅಲ್ವಾ ಅಂತ. ಹೌದು ಸ್ನೇಹಿತರೆ, ಈ ಒಂದು ಯೋಜನೆಯ ಅವಧಿ ಎಂಟು ವರ್ಷ ಆದರೆ ಐದು ವರ್ಷದ ನಂತರ, ಅಂದರೆ ಐದನೇ ವರ್ಷ, ಆರನೇ ವರ್ಷ ಅಥವಾ ಏಳನೇ ವರ್ಷದ ನಂತರ ನೀವು ಅವಧಿ ಪೂರ್ಣ ನಿಮ್ಮ ಹಣವನ್ನು ಹಿಂಪಡೆಯಲು ಅವಕಾಶವನ್ನು ಸರ್ಕಾರ ನೀಡಿದೆ. ಸ್ನೇಹಿತರೆ, ಒಂದು ವೇಳೆ ನೀವು ಅವಧಿ ಪೂರ್ವ ಅಂದರೆ ಎಂಟು ವರ್ಷದ ಮೊದಲೇ ನಿಮ್ಮ ಹಣವನ್ನು ಈ ಒಂದು ಯೋಜನೆಯಿಂದ ಹಿಂಪಡೆದರೆ ಆಗಿನ ಬಂಗಾರದ ಬೆಲೆ ಏನಿದೆ ಅದನ್ನೇ ನೀವು ಪಡೆದುಕೊಳ್ಳಬೇಕಾಗುತ್ತೆ. ಅದೇ ರೀತಿ ಎಂಟು ವರ್ಷದ ನಂತರ ಆಗಿನ ಬಂಗಾರದ ರೇಟ್ ಏನಿದೆ ಅದನ್ನು ನೀವು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಈ ಒಂದು ಯೋಜನೆಯನ್ನು ನೀವು ಮಾಡಿಸ್ಬೇಕು ಅಂತಂದರೆ ಈ ಕೆಳಗಿನ ದಾಖಲೆಗಳನ್ನು ನೀವು ಅಂಚೆ ಕಚೇರಿಗೆ ಸಲ್ಲಿಸಬೇಕಾಗುತ್ತೆ. ಅಂತಹ ದಾಖಲೆಗಳು ಯಾವುವು ಅನ್ನೋದನ್ನು ನೋಡೋದಾದರೆ, ಮೊದಲನೆಯದು ಪ್ಯಾನ್ ಕಾರ್ಡು, ಎರಡನೆಯದು ವಿಳಾಸ ದಾಖಲೆ ಅಂದರೆ ಆಧಾರ್ ಕಾರ್ಡು, ಅದೇ ರೀತಿ ಮೂರನೆಯದು ಬ್ಯಾಂಕ್ ಪಾಸ್ಬುಕ್ನ ಫಸ್ಟ್ ಪೇಜ್ನ ಜೆರಾಕ್ಸ್ ಕಾಪಿ. ಸ್ನೇಹಿತರೆ, ನೀವು ಕೂಡ ಯೋಚಿಸಿರಬಹುದು, ನಾವು ಬಂಗಾರವನ್ನೇ ಖರೀದಿಸಬಹುದಲ್ವಾ, ಬಾಂಡ್ ಏಕೆ ಖರೀದಿ ಮಾಡಬೇಕು ಅಂತ. ಸ್ನೇಹಿತರೆ, ನೀವು ಒಂದು ವೇಳೆ ಬಂಗಾರವನ್ನೇ ಖರೀದಿಸಿದರೆ ಆ ಬಂಗಾರವನ್ನು ನೀವು ಕಳ್ಳರಿಂದ ರಕ್ಷಿಸಬೇಕಾಗುತ್ತದೆ. ಇದರಿಂದಾಗಿ ನೀವು ಭಯದಿಂದ ಇಡೀ ದಿನ ಅದನ್ನೇ ಕಾಯಬೇಕಾಗುತ್ತದೆ. ಅಲ್ಲದೆ ಬಂಗಾರ ದಿನ ಕಳೆದಂತೆ ಸವಕಳಿ ಆಗುತ್ತದೆ. ಅಲ್ಲದೆ ನಿಮ್ಮ ಅಡಚಣೆ ಸಂದರ್ಭದಲ್ಲಿ ಅದನ್ನು ಮಾರಲು ಹೋದರೆ ನಿಮಗೆ ಸದ್ಯದ ಬಂಗಾರದ ಬೆಲೆ ಬರುವುದಿಲ್ಲ. ಆದರೆ ನೀವು ಗೋಲ್ಡ್ ಬಾಂಡನ್ನು ಖರೀದಿಸುವುದರಿಂದ ನೀವು ಯಾವುದೇ ಬಂಗಾರವನ್ನು ಕಾಯುವ ಮತ್ತು ಅಡಚಣೆಯ ಸಂದರ್ಭದಲ್ಲಿ ಬಾಂಡನ್ನು ಪ್ಲೆಜ್ ಮಾಡುವ ಅವಕಾಶ ಇರುವುದರಿಂದ ನಿಮಗೆ ಯಾವುದೇ ಟೆನ್ಷನ್ ಮಾಡಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಆದ್ದರಿಂದ ಬಂಗಾರದ ಬದಲು ಬಾಂಡನ್ನು ತೆಗೆದುಕೊಳ್ಳುವುದು ಒಂದು ಉತ್ತಮ. ಅಲ್ಲದೆ ಸ್ನೇಹಿತರೆ, ನಿಮ್ಮ ತಲೆಯಲ್ಲಿ ಬಂಗಾರದ ಬೆಲೆ ಕಡಿಮೆ ಆದರೆ ಹೇಗೆ ಅಂತ ಪ್ರಶ್ನೆ ಬರಬಹುದು. ಸ್ನೇಹಿತರೆ, ಬಂಗಾರದ ಬೆಲೆ ಎಂದೂ ಕಡಿಮೆ ಆಗಲ್ಲ. ಅದಕ್ಕೆ ಸೂಕ್ತ ಉದಾಹರಣೆ ಹೀಗಿದೆ ನೋಡಿ.
ಸ್ನೇಹಿತರೆ, ಎರಡು ಸಾವಿರದ ಹದಿನೈದರಲ್ಲಿ ಬಂಗಾರದ ಬೆಲೆ ಹತ್ತು ಗ್ರಾಮಿಗೆ ಇಪ್ಪತ್ತಾರು ಸಾವಿರದ ಮುನ್ನೂರ ನಲವತ್ತ್ಮೂರು ರೂಪಾಯಿ ಐವತ್ತು ಪೈಸೆ ಇದೆ. ಅದೇ ರೀತಿ ಎರಡು ಸಾವಿರದ ಹದಿನಾರರಲ್ಲಿ ಇಪ್ಪತ್ತೆಂಟು ಸಾವಿರದ ಆರುನೂರ ಇಪ್ಪತ್ತ್ಮೂರು ರೂಪಾಯಿ ಐವತ್ತು ಪೈಸೆ ಇದೆ. ಎರಡು ಸಾವಿರದ ಹದಿನೇಳರಲ್ಲಿ ಇಪ್ಪತ್ತೊಂಬತ್ತು ಸಾವಿರದ ಆರುನೂರ ಅರವತ್ತೇಳು ರೂಪಾಯಿ ಐವತ್ತು ಪೈಸೆ ಇದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಮೂವತ್ತೊಂದು ಸಾವಿರದ ನಾಲ್ಕುನೂರ ಮೂವತ್ತೆಂಟು ರೂಪಾಯಿ ಇದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮೂವತ್ತೈದು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಇದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ನಲವತ್ತೆಂಟು ಸಾವಿರ ರೂಪಾಯಿಯಿಂದ ನಲವತ್ತೆಂಟು ಸಾವಿರದ ಆರುನೂರ ಐವತ್ತು ಒಂದು ರೂಪಾಯಿ. ಎರಡು ಸಾವಿರದ ಇಪ್ಪತ್ತೊಂದರಿಂದ ನಲವತ್ತೆಂಟು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಐವತ್ತೆರಡು ಸಾವಿರದ ಆರುನೂರ ತೊಂಬತ್ತು ರೂಪಾಯಿ. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಈಗ ಸದ್ಯ ಅರವತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತು ರೂಪಾಯಿ ಸದ್ಯ ಬಂಗಾರದ ರೇಟ್ ಇದೆ. ಈ ರೀತಿಯಾಗಿ ಬಂಗಾರದ ಬೆಲೆ ಜಾಸ್ತಿನೇ ಆಗಿದೆ ಎಂದು ಕಡಿಮೆ ಆಗಿಲ್ಲ. ಹಾಗಾಗಿ ಮುಂದಿನ ದಿನ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಬಂಗಾರದ ಬೆಲೆ ಜಾಸ್ತಿನೇ ಆಗುತ್ತದೆ. ಆದ್ದರಿಂದ ದಯವಿಟ್ಟು ಈ ಒಂದು ಯೋಜನೆಯಲ್ಲಿ ನೀವು ಹಣವನ್ನು ಇನ್ವೆಸ್ಟ್ ಮಾಡಿ ಒಂದು ಒಳ್ಳೆಯ ಲಾಭವನ್ನು ಪಡೆಯುತ್ತೀರಿ ಎಂಬುದು ನನ್ನ ಒಂದು ನಂಬಿಕೆ. ಸ್ನೇಹಿತರೆ, ಈ ಒಂದು ಯೋಜನೆಗೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಗಳಿದ್ದರೆ, ಪ್ರಶ್ನೆಗಳಿದ್ದರೆ ದಯವಿಟ್ಟು ಹತ್ತಿರದ ಅಂಚೆ ಕಚೇರಿಯನ್ನು ಸಂಪರ್ಕಿಸಿ. ಸ್ನೇಹಿತರೆ, ಇದಿಷ್ಟು ಅಂಚೆ ಕಚೇರಿಯ ಸಾವರಿನ್ ಗೋಲ್ಡ್ ಬಾಂಡನ್ನ ಕುರಿತಾಗಿದ್ದು, ಇದೇ ರೀತಿಯ ಹೊಸ ಹೊಸ ವಿಡಿಯೋಗಳ ಮಾಹಿತಿಯನ್ನು ನೀವು ಪಡೆದುಕೊಳ್ಳಲು ದಯವಿಟ್ಟು ನಮ್ಮ ಈ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಧನ್ಯವಾದಗಳು.